ನೆಲಮಂಗಲ ನಗರದಲ್ಲಿ ನೂತನ ವಿಸಿಎನ್ಆರ್ ಆಸ್ಪತ್ರೆ ಮತ್ತು ವಿಸಿಎನ್ಆರ್ ನರ್ಸಿಂಗ್ ಕಾಲೇಜಿನ ಅದ್ದೂರಿ ಪ್ರಾರಂಭೋತ್ಸವ. ನೂತನವಾಗಿ ಪ್ರಾರಂಭವಾಗಿರುವ ವಿಸಿಎನ್ಎಲ್ ಆಸ್ಪತ್ರೆ ಮತ್ತು ವಿಸಿಎನ್ಆರ್ ನರ್ಸಿಂಗ್ ಕಾಲೇಜನ್ನು ಬಹಳ ಅದ್ದೂರಿಯಾಗಿ ಪ್ರಾರಂಭಿಸಲಾಯಿತು. ಈ ಆಸ್ಪತ್ರೆಯ ಉದ್ಘಾಟನೆಯನ್ನು ಶ್ರೀ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ಡಾಕ್ಟರ್ ನಂಜಾವಧೂತ ಮಹಾಸ್ವಾಮೀಜಿಯವರು ತಮ್ಮ ಅಮೃತ ಹಸ್ತದಿಂದ ನೂತನ ಆಸ್ಪತ್ರೆಗೆ ಚಾಲನೆ ನೀಡಿದರು.
ಕ್ಯಾಮ್ರಾ ತೆಗೀರಿ. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸರ್. ಚೂರು ಹಿಂದೆ ಬಂತ ಗಿರಿ.
ಮುಖ್ಯ ಅತಿಥಿಗಳಾಗಿ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್, ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾದ ಡಿ ಸುಧಾಕರ್ ಹಾಗೂ ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಕುಣಿಗಲ್ ಶಾಸಕರಾದ ಡಾಕ್ಟರ್ ಎಚ್.ಡಿ. ರಂಗನಾಥ್ ರವರು ಆಗಮಿಸಿ ನೂತನವಾಗಿ ಪ್ರಾರಂಭವಾಗಿರುವ ವಿಸಿಎನ್ಆರ್ ಆಸ್ಪತ್ರೆಗೆ ಶುಭವನ್ನ ಕೋರಿದರು.
ಸೈಡ್ ಸೈಡ್ ಸ್ವಲ್ಪ ಹಿಂದೆ ಬನ್ನಿ.
ಮೇಡಮ್, ನೀವು ಬನ್ನಿ ಮುಂದಕ್ಕೆ. ಅಯ್ಯೋ, ಬನ್ನಿ ಬನ್ನಿ.
ಇಲ್ಲಿ ನೆಲಮಂಗಲದಲ್ಲಿ ವಿಸಿಎನ್ಆರ್ ಅವರು ಏನು ಆಸ್ಪತ್ರೆ, ಹೊಸ ಆಸ್ಪತ್ರೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಓಪನ್ ಮಾಡಿದ್ದಾರೆ. ಅದಕ್ಕೆ ಉದ್ಘಾಟನೆಗೆ ಬಂದಿದ್ದೆ. ನಮ್ಮ ಶಾಸಕರು ಶ್ರೀನಿವಾಸ್ ಅವರು, ಅವರ ಒತ್ತಾಯ, ಇಲ್ಲಿಗೆ ಬರಲೇಬೇಕು ಅಂತ ಅವ್ರು ಹೇಳಿದರು. ಅವರೆಲ್ಲ ಮನೆಗೆ ಬಂದು ಕರೆದಿರೋದ್ರಿಂದ ಇಲ್ಲೊಂದು ನೆಲಮಂಗಲಕ್ಕೆ ಒಂದು ಒಳ್ಳೆಯ ಆಸ್ಪತ್ರೆ ನೀಡ್ತಾ ಇರ್ತಕ್ಕಂಥದ್ದು ಮತ್ತು ಅದರಲ್ಲಿ ವಿಶೇಷವಾಗಿ ಸಾಮಾನ್ಯ ಜನರು ಕೂಡ ಇಲ್ಲಿ ಚಿಕಿತ್ಸೆಯನ್ನು ಒದಗಿಸಲಿ ಅಂತ ನಾನು ಅವ್ರಿಗೂ ಹೇಳಿದ್ದೀನಿ. ಒಂದು ಒಳ್ಳೆಯ ಒಂದು ಆರೋಗ್ಯ ಸೇವೆ ನೀಡುವಂಥ ಒಂದು ಸಂಸ್ಥೆ ಬಂದಿರೋದು ಬಹಳ ಸಂತೋಷ.
ಹಾಸಿಗೆಗಳ ಸಾಮರ್ಥ್ಯ ಇರ್ತಕ್ಕಂಥ ಆಸ್ಪತ್ರೆಯನ್ನು ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ರಾಮಸ್ವಾಮಿಯವರು ಇದನ್ನು ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಇದು ಬಹುಶಃ ನಮ್ಮ ನೆಲಮಂಗಲ ನಗರ ಪ್ರದೇಶ, ಗ್ರಾಮೀಣ ಪ್ರದೇಶ ಎರಡೂ ಪ್ರದೇಶಗಳ ಜನಸಾಮಾನ್ಯರಿಗೆ ಭಾಳಷ್ಟು ಉಪಯೋಗ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವ್ರಿಗೆ ಮತ್ತು ಅವ್ರ ಕುಟುಂಬ ವರ್ಗದವರಿಗೆ ಇದ್ರ ಮೂಲಕ ನಾನು ಶುಭಕಾಮನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇದು ಅತ್ಯಂತ ಯಶಸ್ವಿಯಾಗಲಿ, ಜನಸಾಮಾನ್ಯರಿಗೆ ಒಳ್ಳೆಯ ಗುಣಮಟ್ಟದ ಆರೋಗ್ಯ ಸೇವೆ ಈ ಆಸ್ಪತ್ರೆಯ ಮೂಲಕ ಸಿಕ್ಕುವಂತಾಗಲಿ ಮತ್ತು ಎಲ್ಲರ ಅಪೇಕ್ಷೆಯಂತೆ ದರದಲ್ಲಿ ಕೂಡ ಜನರಿಗೆ ಕೈಗೆಟುಕುವಂತಹ ದರದಲ್ಲಿ ಸೇವೆ ಸಿಕ್ಕಲಿ. ಅದೇ ರೀತಿ ಅವ್ರಿಗೂ ಕೂಡ ನಷ್ಟ ಆಗದಂತೆ ಈ ಸಂಸ್ಥೆ ಅಭಿವೃದ್ಧಿ ಆಗಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಅಭಿನಂದಿಸ್ತೇನೆ. ನನ್ನ ಜೊತೆಯಲ್ಲಿ ಬಂದಂಥ ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.